ಮುಖ್ಯಮಂತ್ರಿಗಳು ಸಚಿವರಿಗೆ ಔತಣಕೂಟವನ್ನ ಯಾವಾಗ ನೀಡಿದ್ರೋ ನಿನ್ನೆಯಿಂದ ಅಲ್ಲಿಗೆ ಬಹುತೇಕರಿಗೆ ಫಿಕ್ಸ್ ಆಗಿದೆ. ಸಚಿವ ಸಂಪುಟದಿಂದ ಕೆಲವರನ್ನ ಹೊರಬಿಡಲಾಗುತ್ತೆ, ಸಚಿವ ಸಂಪುಟದಿಂದ ಕೆಲವರನ್ನ ಕೈ ಬಿಡಲಾಗುತ್ತೆ, ಕೆಲವರನ್ನ ಸೇರಿಸಿಕೊಳ್ಳಲಾಗುತ್ತೆ. ಸಂಪುಟ ಪುನರ್ರಚನೆಯಲ್ಲಿ ಸೇರಬಹುದಾದಂಥ ಶಾಸಕರು ನಾವ್ಯಾಕಾಗಿರಬಾರ್ದು ಅಂತ ಹೇಳಿ ಅನೇಕ ಶಾಸಕರು ಈಗ ಮುಖ್ಯಮಂತ್ರಿಗಳ ಮನೆ ಕದ ತಡ್ತಾ ಇದ್ದಾರೆ. ಸಿಎಂ ನಿವಾಸಕ್ಕೆ ಭೇಟಿ ನೀಡ್ತಾ ಇದ್ದಾರೆ ಶಾಸಕರು. ಸಿಎಂ ಮೂಲಕ ಸಚಿವ ಸಂಪುಟವನ್ನ ಸೇರ್ಲಿಕ್ಕೆ ಪ್ಲಾನ್ ಮಾಡಿಕೊಳ್ತಾ ಇದ್ದಾರೆ. ನಮ್ಮನ್ನ ಸಚಿವ ಸ್ಥಾನಕ್ಕೆ ಪರಿಗಣಿಸಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಬಳಿ ಮನವಿ ಮಾಡ್ತಾ ಇದ್ದಾರೆ. ನೋಡಿ, ಯಾರ್ಯಾರು ಭೇಟಿ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಅರಸೀಕೆರೆಯ ಶಾಸಕ ಕೆ ಎಂ ಶಿವಲಿಂಗೇಗೌಡ, ಆಳಂದದ ಶಾಸಕ ಬಿ ಆರ್ ಪಾಟೀಲ್ ಸೇರಿದಂತೆ ತೀರ್ಥಹಳ್ಳಿಯ ಬೇಲೂರು ಗೋಪಾಲಕೃಷ್ಣ, ವಿಜಯಾನಂದ ಕಾಶಪ್ಪನವರ್, ಸಾರಿ ಸಾಗರದ ಬೇಲೂರು ಗೋಪಾಲಕೃಷ್ಣ, ಹುನಗುಂದದ ವಿಜಯಾನಂದ ಕಾಶಪ್ಪನವರ್, ಹೀಗೆ ಅನೇಕ ಶಾಸಕರು ಮುಖ್ಯಮಂತ್ರಿಗಳ ನಿವಾಸಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಮಂತ್ರಿಯ ಮಂಡಲಕ್ಕೆ ನನ್ನನ್ನು ಪರಿಗಣಿಸಿ ಅಂತ ಹೇಳಿ ಬೇಡಿಕೆ ಇಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ಕೊಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ ಮುಖ್ಯಮಂತ್ರಿಗಳ ಔತಣಕೂಟದ ನಂತರದಲ್ಲಿ ಆಗುತ್ತಿರುವಂತಹ ಬದಲಾವಣೆಗಳು, ಬೆಳವಣಿಗೆಗಳನ್ನು ನೋಡ್ತಾ ಇದ್ದೀವಿ. ಕೆಲವರು ಜಾತಿಯವಾರು ಬೇಡಿಕೆಗಳನ್ನು ಇಡ್ತಾ ಇದ್ರೆ, ಕೆಲವಷ್ಟು ಜನ ಪ್ರದೇಶವಾರು ಕೂಡ ಬೇಡಿಕೆಗಳನ್ನು ಇಡ್ತಾ ಇದ್ದಾರೆ. ಕೆಲವೊಂದು ಪಟ್ಟಿಗಳಿದ್ದಾವೆ, ಆದರೆ ಬಹುತೇಕ ಕನ್ಫರ್ಮ್ ಆಗಿ ರೀಶಫಲ್ ಆಗೇ ಆಗುತ್ತೆ ಅನ್ನೋದು ಮನವರಿಕೆ ಆದಂತೆ ಈ ಎಲ್ಲ ದೃಶ್ಯಗಳಿಂದ ಕಂಡುಕೊಳ್ಳಬಹುದಾಗಿದೆ. ಹಾಗಾದ್ರೆ ಯಾರ್ ಇನ್, ಯಾರ್ ಔಟ್, ಮಾಧ್ಯ ಯಾವ ಮಾನದಂಡ, ಈಗೆಲ್ಲವೂ ಕೂಡ ಚರ್ಚೆ ಆಗ್ಬೇಕಲ್ಲ ಸ್ವಾಮಿ?
ಖಂಡಿತ ಸದ್ಯ ರಾಜ್ಯ congress ವಲಯದಲ್ಲಿ ಮೂರು ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಒಂದು ಸಿಎಂ ಪವರ್ ಶೇರಿಂಗ್ ವಿಚಾರ, ಎರಡನೇದು ಕ್ಯಾಬಿನೆಟ್ reshuffle ಸೇರಿದಂತೆ, ಮೂರನೇದಾಗಿ ಮಾಜಿ ಸಚಿವ ರಾಜಣ್ಣನವರು ಹಾಕಿದಂಥ ಒಂದು ಹೊಸ ಬಾಂಬ್ ಅಂದ್ರೆ ನವೆಂಬರ್ ಕ್ರಾಂತಿ. ಸದ್ಯ ನವೆಂಬರ್ ಕ್ರಾಂತಿಯನ್ನು ಹೊರತುಪಡಿಸಿದ್ರೆ ಅತಿ ಹೆಚ್ಚು ಮುನ್ನೆಲೆಗೆ ಬಂದಿರೋದು ಒಂದು ಸಿಎಂ ಪವರ್ ಶೇರಿಂಗ್ ವಿಚಾರ, ಮತ್ತೊಂದು ಕ್ಯಾಬಿನೆಟ್ reshuffle ವಿಚಾರ. ಅದರಲ್ಲೂ ಕ್ಯಾಬಿನೆಟ್ reshuffle ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮುನ್ಸೂಚನೆ ಸೂಚನೆಗಳು ಸಿಕ್ಕಿರುವಂಥದ್ದು. ಈ ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ siddaramaiah ಕೂಡ ಒಂದು ಮುನ್ಸೂ ಪರೋಕ್ಷವಾಗಿ ಮುನ್ಸೂಚನೆಯನ್ನು ಕೊಟ್ಟಿದ್ರು. ಅಂದ್ರೆ ಎಸ್ ಟಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ನಾಯಕರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಕೊಡಬೇಕು ಅನ್ನೋ ಪ್ರಶ್ನೆ ಎದುರಾದಂಥ ಸಂದರ್ಭದಲ್ಲಿ ಸಚಿವ ಸಂಪುಟದ ಪುನರ್ರಚನೆ ಆಗುವಂತ ಸಮಯದಲ್ಲಿ ನೋಡೋಣ ಎಂಬ ವಿಚಾರವನ್ನ ಹೇಳಿದ್ದು ಮುನ್ಸೂಚನೆ ಸಿಕ್ಕಿದಂತಾಯ್ತು. ಇದೀಗ ನಿನ್ನೆ ಸಿಎಂ siddaramaiah ಸಚಿವರಿಗೆ ಡಿನ್ನರ್ ಮೀಟಿಂಗ್ ಅನ್ನ ಕರೆದಿದ್ರು. ಸದ್ಯ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿತ್ತು. congress ವಲಯದಲ್ಲೂ ಕೂಡ ಯಾಕೆ ಈ ಸಮಯದಲ್ಲಿ ಅಂದ್ರೆ ಹೆಚ್ಚು ಚರ್ಚೆಗಳಾಗ್ತಾ ಇದೆ. ಒಂದು ಪವರ್ ಶೇರಿಂಗ್ ವಿಚಾರ ಆಗ್ಬೋದು, ಅಥವಾ ಕ್ಯಾಬಿನೆಟ್ reshuffle ಆಗ್ಬೋದು, ಜೊತೆಗೆ ನವೆಂಬರ್ ಕ್ರಾಂತಿ ಆಗ್ಬೋದು. ಈ ಮೂರು ಚರ್ಚೆಗಳು ಮುನ್ನೆಲೆಗೆ ಬಂದಂತ ಸಂದರ್ಭದಲ್ಲಿ ಸಿಎಂ ಡಿನ್ನರ್ ಮೀಟಿಂಗ್ ಕರೆದಿದ್ದು ಯಾಕೆ ಎಂಬ ಪ್ರಶ್ನೆ ಸಾಕಷ್ಟು ಕಾಡಿತ್ತು. ಇದಕ್ಕೆ ಈಗಾಗಲೇ ಹಲವು ಉತ್ತರಗಳು ಕೂಡ ಬಂದಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ನಿನ್ನೆ ಸಿಎಂ ಕೂಡ ಕೆಲ ಸಚಿವರಿಗೆ ನೇರವಾಗಿ ಹೇಳಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿರುವಂಥದ್ದು. ಅಂದ್ರೆ ಪಕ್ಷಕ್ಕಾಗಿ ಕೆಲವೊಂದು ಬದಲಾವಣೆ ಆದಂಥ ಸಂದರ್ಭದಲ್ಲಿ ನೀವು ಆ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳೋದಕ್ಕೆ ರೆಡಿ ಆಗಿರಬೇಕು, ಹೈಕಮಾಂಡ್ ಸೂಚನೆಗೆ ಎಲ್ಲರೂ ಕೂಡ ಬದ್ಧರಾಗಿರಬೇಕು ಎಂಬ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅಂದ್ರೆ ಕ್ಯಾಬಿನೆ ಕ್ಯಾಬಿನೆಟ್ reshuffle ಖಂಡಿತವಾಗಿ ಆಗುತ್ತೆ, ಯಾರನ್ನ ಕೈ ಬಿಡಲಾಗುತ್ತೆ ಎಂಬ ಈಗಾಗಲೇ ಕೆಲ ಸಚಿವರಿಗೆ ಸಿಎಂ siddaramaiah ನವರು ಸೂಚನೆ ಕೊಟ್ಟಂತಾಗಿದೆ. ಹಾಗಾಗಿ ಅವರನ್ನ ಕೈ ಬಿಟ್ಟಂತ ಸಂದರ್ಭದಲ್ಲಿ ಈಗ ಸಾಕಷ್ಟು ಹಿರಿಯ ಶಾಸಕರಾಗ್ಬೋದು, ಅಥವಾ ಮೂರ್ನಾಲ್ಕು ಬಾರಿ ಗೆದ್ದಂಥ ಶಾಸಕರಾಗ್ಬೋದು, ಅಥವಾ ಕಳೆದ ವಿಧಾನಸಭಾ ಎಲೆಕ್ಷನ್ನಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಡಿ ಸಿ ಎಂ ಹಾಗೂ ಸಿ M ಅವರ ಒಂದು ಮನ ಒಂದು ಬೇಡಿಕೆಗೆ ಸಂಬಂಧ ಅಂದರೆ ಅವರ ಒಂದು ಮನವಿಗೆ ಏನು ಒಂದು ಕಿವಿಗೊಟ್ಟು ಪಕ್ಷ ಸೇರ್ಪಡೆ ಆಗಿರುವಂಥ ಕೆಲ ನಾಯಕರು ಕೂಡ ನನ್ನನ್ನು ಮಿನಿಸ್ಟರ್ಗಿರಿ ಮಿನಿಸ್ಟರ್ ಆಗಿ ಮಾಡಬೇಕು ಎಂಬ ಒತ್ತಡವನ್ನು ಹಾಕೋದಕ್ಕೆ ಈಗ ಮುಂದಾಗಿರುವಂಥದ್ದು.
Okay
ಆ ಸಾಲಿನಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಅರಸೀಕೆರೆಯ ಶಿವಲಿಂಗೇಗೌಡರು ಕೂಡ ನನ್ನನ್ನು ಮಿನಿಸ್ಟ್ರು ಮಾಡ್ತಾರೆ ಎಂಬ ಭರವಸೆಯನ್ನು ಇಟ್ಕೊಂಡು ಪಕ್ಷಕ್ಕೆ ಬಂದೆ, ಅದು ಕಾದು ನೋಡೋಣ ಅಂತ ಸಾಕಷ್ಟು ಬಾರಿ ಹೇಳಿದ್ರು. ಅವರು ಕೂಡ ಇವತ್ತು ಸಿ ಎಂ siddaramaiah ಅವ್ರನ್ನ ಭೇಟಿಯಾಗಿದ್ರು. ಅಂದ್ರೆ ಯಾವಾಗ ಕ್ಯಾಬಿನೆಟ್ reshuffle ಮುನ್ಸೂಚನೆ ಸಿಕ್ಕಿತ್ತು, ಅದು ಸಿ ಎಂ ಕಡೆಯಿಂದಲೇ ಕೆಲವೊಂದು ಸಚಿವರಿಗೆ ಸಂದೇಶ ಹೋಗಿದೆಯೋ, ಆ ಬಳಿಕ ಈಗ ರೇಸ್ನಲ್ಲಿರುವಂತಹ ಶಾಸಕರು ಈಗ ತೆರೆಮರೆಯ ಕಸರತ್ತನ್ನು ಶುರು ಮಾಡಿರುವಂಥದ್ದು. ಒಂದು ಕಡೆ ಹೈಕಮಾಂಡ್ ಮಟ್ಟಕ್ಕೆ ಹೋಗಿ ಹೇಳಕ್ಕೆ ಆಗ್ಲಿಲ್ಲ ಅಂದ್ರು ಇಲ್ಲಿ ಸಿ ಎಂ siddaramaiah ನವರ ಮೂಲಕ ಹೈಕಮಾಂಡ್ ನಾಯಕರಿಗೆ ಹೇಳಿ ಕೊಟ್ಟಂತ ಭರವಸೆಯನ್ನು ಮತ್ತೆ ನೆನಪು ಮಾಡುವಂಥ ಕೆಲಸವನ್ನ ಕೆಲ ಶಾಸಕರು ಮಾಡ್ತಿರುವಂಥದ್ದು. ಇನ್ನು ಉಳಿದಂತೆ ಆ ಬೇಲೂರು ಗೋಪಾಲಕೃಷ್ಣ ಆಗ್ಬೋದು, ವಿಜಯಾನಂದ ಕಾಶಪ್ಪನವರಾಗ್ಬೋದು, ಇನ್ನು ಅನೇಕ ಶಾಸಕರು ತಮ್ಮ ತಮ್ಮ ಸಮುದಾಯಗಳನ್ನು ಇಟ್ಕೊಂಡು ನಮ್ಮ ಸಮುದಾಯಕ್ಕೆ ಸೂಕ್ತವಾದ ಒಂದು ನ್ಯಾಯ ಕೊಡಬೇಕು ಎಂಬ ವಿಚಾರವನ್ನು ಇಟ್ಕೊಂಡು ಸಿ ಎಂ siddaramaiah ನವರಿಗೆ ಮನವಿಯನ್ನ ಮಾಡಿ ನಮ್ಮನ್ನು ಸಚಿವ ಸಂಪುಟಕ್ಕೆ ಸಚಿವ ಸ್ಥಾನಕ್ಕೆ ಪರಿಗಣಿಸಿ ಎಂಬ ಮನವಿಯನ್ನ ಮುಂದಿಡಕ್ಕೆ ಮುಂದಾಗ್ತಾ ಇರುವಂಥದ್ದು.
yes
ಅಂದ್ರೆ ಈಗಾಗಲೇ ಆ dinner ಮೀಟಿಂಗ್ನಲ್ಲಿ ಕೆಲ ಸಚಿವರಿಗೆ ಸೂಚನೆ ಕೊಟ್ಟಿದೆ, ಮತ್ತೊಂದು ಕಡೆ reshuffle ಆಗುತ್ತೆ ಅನ್ನೋದು ಖಂಡಿತ ಸಂದೇಶ ಸಿಕ್ಕಿರುವಂಥದ್ದು.
okay
ಈ ನಡುವೆ ಕೆಲ ಶಾಸಕರು ಈಗ ಸಿಎಂ ಮೂಲಕ ಹೈಕಮಾಂಡ್ ಮೇಲೆ ಹೈಕಮಾಂಡ್ ಮೇಲೆ ಒತ್ತಡ ಹೇರೋಕೆ ಶುರು ಮಾಡಿರುವಂಥದ್ದು.
okay
Dasharath.
yes, thank you Swami.